ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸುಪ್ರೀಂ ಕೋರ್ಟ್ನ ಅತ್ಯಂತ ಮಹತ್ವದ ಸೂಚನೆ ಈಗ ದೇಶದ ಗಮನವನ್ನು ಸೆಳೀತಾ ಇದೆ. ಅದು ಕೂಡ ಯಾವ ಟೈಮಲ್ಲಿ? ಬೆಂಗಳೂರಿನ ಒಂದು ಕೇಸು ಇಡೀ ದೇಶವ್ಯಾಪಿ ಸದ್ದು ಮಾಡ್ತಿರೋ ಹೊತ್ತಲ್ಲಿ, ಆಕ್ರೋಶ ಸ್ಫೋಟವಾಗಿರೋ ಹೊತ್ತಲ್ಲಿ, ಸೋಷಿಯಲ್ ಮೀಡಿಯಾ ಅಭಿಯಾನ ಶುರುವಾಗಿರೋ ಹೊತ್ತಲ್ಲಿ ಸುಪ್ರೀಂ ಕೋರ್ಟ್ನ ಈ ಸೂಚನೆ ಇವತ್ತಿನಿಂದಲೇ ಬದಲಾವಣೆ ಶುರುವಾಗಲಿ ದೇಶದಲ್ಲಿ ಅನ್ನುವಂಥ ಕೂಗು ಎದ್ದಿರೋದು ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ವೀಕ್ಷಕರೇ, ಸುಪ್ರೀಂ ಕೋರ್ಟ್ನ ಸೂಚನೆ ಏನು ಅನ್ನೋದನ್ನು ನಿಮ್ಮ ಮುಂದೆ ಒನ್ ಬೈ ಒನ್ ಇಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಬೆಂಗಳೂರಿನ ಟೆಕ್ಕಿ ಸಾವಿನ ಪ್ರಕರಣ ಯಾವ ರೀತಿ ದೇಶವ್ಯಾಪಿ ಆಕ್ರೋಶ ಏಳುವಂತೆ ಮಾಡಿದೆ, ಪುರುಷರ ಮೇಲೆ ಇವತ್ತಿನ ಸಮಾಜದಲ್ಲಿ ಏನು ದೌರ್ಜನ್ಯ ಆಗ್ತಾ ಇದೆ ಅನ್ನೋದ್ರ ಮೇಲೆ ಕೂಗು ಎದ್ದು ಅಭಿಯಾನ ಶುರುವಾಗಿದೆ, ನೋಡ್ತಾ ಇದೀವಿ ನಾವು. Atul Subhash ಮೂವತ್ನಾಲ್ಕು ವರ್ಷ, ಸಣ್ಣ ವಯಸ್ಸು. ಆದ್ರೆ ಆ ಸಣ್ಣ ವಯಸ್ಸಿಗೆ ನಾನು ಅನುಭವಿಸಿದ ಎಷ್ಟು ಅಂತ ಅವರು ಒಂದೂವರೆ ಗಂಟೆ ವಿಡಿಯೋ ಮಾಡಿಟ್ಟು ಸುಮಾರು ನಲವತ್ತು ಪುಟಗಳ ನೋಟನ್ನ ಬರೆದಿಟ್ಟು ಜೀವ ಬಿಟ್ಟಿದ್ದಾರೆ. ಮತ್ತು ಆ ನೋವಿನ ಹಿಂದೆ ಈ ನಿರ್ಧಾರಕ್ಕೆ ಬರಬೇಕಾಯ್ತು ಅಂದ್ರೆ ಎಂಥ ಪರಿಸ್ಥಿತಿಗಳನ್ನು ನಾನು ಎದುರಿಸಬೇಕಾಯ್ತು ಕಳೆದ ಎರಡು ವರ್ಷದಲ್ಲಿ ಅನ್ನೋದನ್ನ ಬಹಳ ವಿವರವಾಗಿ ಅವರು ಬಿಚ್ಚಿಟ್ಟಿದ್ದಾರೆ. ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಹಲವು ವಿಷಯಗಳನ್ನು ತೆರೆದಿಟ್ಟಿದ್ದಾರೆ. ಇವತ್ತಿನ ಕಾನೂನು ವ್ಯವಸ್ಥೆಯಲ್ಲಿ ನ್ಯಾಯ ಸಿಗುತ್ತಾ ಅನ್ನೋ ಪ್ರಶ್ನೆಯನ್ನೆತ್ತಿದ್ದಾರೆ. ಇದೇ ಹೊತ್ತಲ್ಲಿ ಸುಪ್ರೀಂ ಕೋರ್ಟ್ನ ಸೂಚನೆ ಹೊರಬಿದ್ದೆ. Atul Subhash ಬರ್ಕೊಂಡಿರೋ ರೀತಿಯಲ್ಲಿ ಅವ್ರು ಮಾಡಿರೋ ಆರೋಪದ ಆಧಾರದಲ್ಲಿ ಮಾತಾಡೋದಕ್ಕೆ ಹೋದ್ರೆ ಅನುಭವಿಸಿರೋ ಕಷ್ಟಗಳು ಒಂದೆರಡಲ್ಲ. ಅವ್ರು ಹೇಳ್ಕೊಂಡಿರೋದು, ಮದುವೆ ಆಗಿ ಒಂದ್ ಐದು ವರ್ಷ ಆಗಿತ್ತು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮದುವೆ ಆಗಿತ್ತು. ಇಬ್ರು ಗಂಡ ಹೆಂಡತಿ ಬ್ಯಾಂಗ್ಳೂರಲ್ಲೇ ನೆಲೆಸಿದ್ರು. ಆದ್ರೆ ಆಮೇಲೆ ವೈಮನಸ್ಸು ಬರುತ್ತೆ, ಯು ಪಿಗೆ ಹೋಗ್ತಾಳೆ ಆಕೆ. ಆಕ್ಸೆಂಚರಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಯು ಪಿಗೆ ಹೋದ ಮೇಲೆ ತವರ ಮನೆಯವ್ರ ಜೊತೆ ಸೇರ್ಕೊಂಡು ಗಂಡನ ಮೇಲೆ ಕೇಸ್ ಮೇಲೆ ಕೇಸು, ಕೇಸ್ ಮೇಲೆ ಕೇಸು, ಹತ್ತಾರು ಕೇಸ್ಗಳನ್ನ ಹಾಕಲಾಗತ್ತೆ. Atul Subhash ಬರ್ಕೊಂಡಿರೋ ರೀತಿಯಲ್ಲಿ ಹತ್ತಾರು ಕೇಸ್ಗಳು. ಎಲ್ಲಿ ತನಕ ಅಂದ್ರೆ ಆಕೆಯ ತಂದೆ ತೀರ್ಕೊಂಡಿದ್ದಾಗ ಡೌರಿ ಕೇಸಿಂದ, ಅಂದ್ರೆ ಈ ವರದಕ್ಷಿಣೆ ಪೀಡಿಸೋದಕ್ಕೆ ಶುರು ಮಾಡಿದಾಗ ಮನನೊಂದು ತನ್ನ ತಂದೆ ಸಾವಾಗಿದ್ದು ಅನ್ನೋ ತನಕ ಕೇಸ್ಗಳನ್ನು ಹಾಕಲಾಗುತ್ತೆ. ಎಲ್ಲದಕ್ಕೂ ಆತನ ಮೇಲೆ ಕೇಸ್ಗಳನ್ನು ಹಾಕಲಾಗುತ್ತೆ. ಅಸಹಜ ಲೈಂಗಿಕ ಕ್ರಿಯೆಯಿಂದ ಹಿಡಿದು ಮಾನಸಿಕವಾಗಿ ದೈಹಿಕವಾಗಿ ನನ್ನನ್ನು ದೌರ್ಜನ್ಯಕ್ಕೆ ಒಳಪಡಿಸಲಾಗಿದೆ, ವರದಕ್ಷಿಣೆ ಕಿರುಕುಳ ಅಂತ ಇಲ್ಲ ಸಲ್ಲದ ಕೇಸ್ಗಳನ್ನು ನನ್ನ ಮೇಲೆ ಹಾಕಿ ಗಂಭೀರವಾದ ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ ಬಿದ್ದು ಕೋರ್ಟು ಕಚೇರಿ ಅಂತ ಅಲೆದಾಡದ ದಿನವೇ ಇಲ್ಲ. ಕೆಲಸ ಇರೋದು ಬೆಂಗಳೂರಲ್ಲಿ. ಯು ಪಿಗೆ ನೂರ್ ನೂರಿಪ್ಪತ್ತು ದಿನ, ಮುನ್ನೂರ ಅರವತ್ತೈದು ದಿನದಲ್ಲಿ ಕಾಲು ಭಾಗ ನಾನು ಯು ಪಿ ಎಲ್ ಕೇಸ್ಗೋಸ್ಕರ ಅಲ್ದಾಡಬೇಕಾಗಿತ್ತು ಅನ್ನೋದನ್ನ ಅತುಲ್ ಬರ್ಕೊಂಡಿದ್ದಾರೆ. ಅದು ಕೂಡ ಹಣದ ಡಿಮ್ಯಾಂಡ್ ಎಷ್ಟು, ಒಂದೆರಡಲ್ಲ ಮೂರು ಕೋಟಿ ಡಿಮ್ಯಾಂಡು.
ಕೇಸ್ಗಳನ್ನು ತೆಗಿಬೇಕು ಅಂದ್ರೆ ವಾಪಸ್ ತಗೊಳ್ಬೇಕಂದ್ರೆ ಮೂರು ಕೋಟಿ ಕೊಡಬೇಕು ಅನ್ನುವ ಡಿಮ್ಯಾಂಡು. ಮಗುವಿನ ಮುಖ ತೋರಿಸೋದಿಕ್ಕೆ ಲಕ್ಷ ಲಕ್ಷ, ಒಂದು ವಿಸಿಟ್ಗೆ ಇಪ್ಪತ್ತು ಮೂವತ್ತು ಲಕ್ಷ ಕೊಟ್ರೆ ಮಗುವಿನ ಮುಖ ತೋರಿಸ್ತೀನಿ ಅನ್ನೋ ತನಕ ನಾನು ತುಂಬಾ ಪ್ರೀತಿಸ್ತಾ ಇದ್ದ ಮಗುವನ್ನ ನೋಡೋದಿಕ್ಕೆ ನನಗೆ ಎಷ್ಟು ಕಷ್ಟ ಆಯ್ತು ಅನ್ನುವ ವಿಚಾರಗಳನ್ನ ಬರೆದಿಟ್ಟಿದ್ದಾರೆ ಅವರು. ಕೊನೆಗೆ ಕೋರ್ಟ್ನಲ್ಲಿ ನನಗೆಂಥ ಪರಿಸ್ಥಿತಿ ಅಂತ ಕೋರ್ಟ್ನ ವಿರುದ್ಧವೂ ಕೂಡ, ಅಲ್ಲಿನ ನ್ಯಾಯಾಧೀಶರ ವಿರುದ್ಧವೂ ಕೂಡ ಒಂದಿಷ್ಟು ವಿಚಾರಗಳನ್ನು ಬರೆದಿಟ್ಟಿರೋದು. ಕೌಟುಂಬಿಕ ನ್ಯಾಯಾಲಯದಲ್ಲಿ ಲಂಚ ಕೇಳಲಾಯಿತು, ನನ್ನ ಪರವಾಗಿ ತೀರ್ಪನ್ನು ಕೊಡಬೇಕು ಅಂದ್ರೆ ಐದು ಲಕ್ಷ ಕೊಡಬೇಕು ಅನ್ನುವಂಥ ಒತ್ತಡ ಇತ್ತು. ಅದಕ್ಕೆ ಒಪ್ಪದೇ ಇದ್ದಾಗ ನನಗೆ ವಿರುದ್ಧವಾಗಿ ನಲವತ್ತು ಸಾವಿರ ತಿಂಗಳಿಗೆ ಆಕೆ ಜೀವನ ನಡೆಸೋದಿಕ್ಕೆ ಕೊಡಬೇಕು ಅಂತ ತಕ್ಷಣಕ್ಕೆ ಆದೇಶ ಬಂತು. ಇಂಥದ್ದೆಲ್ಲ ಸುಮಾರು ವಿಚಾರಗಳನ್ನ ಬರೆದಿಟ್ಟು ನಾವು ನ್ಯಾಯವನ್ನ ಎಲ್ಲಿ ಪಡ್ಕೊಳ್ಬೇಕು, ಯಾರಿಂದ ಪಡ್ಕೊಳ್ಬೇಕು ಅನ್ನೋ ಪ್ರಶ್ನೆಯನ್ನ ಮಾಡಿ ಸುದೀರ್ಘ ವಿಡಿಯೋವನ್ನ ಇಟ್ಟು ಜೀವ ಬಿಟ್ಟಿದ್ದಾರೆ Atul Subhash. ಅದು ದೇಶವ್ಯಾಪಿ ಸಂಚಲನ ಸೃಷ್ಟಿ ಮಾಡ್ತಿದೆ. ಯಾವುದೋ ಕಾಲದಲ್ಲಿ ಯಾರಲ್ಲೂ ಇಲ್ಲದಂಥ ಕಾನೂನನ್ನ ನಮ್ಮಲ್ಲಿ ಯಾಕೆ ಇಟ್ಟಿದ್ದೀರಿ ಅನ್ನುವ ಪ್ರಶ್ನೆ ಎದ್ದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನ ಶುರುವಾಗಿದೆ. ಆಕೆಯನ್ನ ಆಕ್ಸೆಂಚರ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಈಗ ಎಲ್ಲಿದ್ದಾರೋ ಗೊತ್ತಿಲ್ಲ, ಕೆಲಸದಿಂದ ಕಿತ್ತು ಹಾಕಿ ಅನ್ನುವಂಥ ಅಭಿಯಾನ ಶುರುವಾಗಿದೆ. ತಕ್ಷಣ ಆಕ್ಷನ್ ಆಗಬೇಕು ಇಂಥವ್ರ ಮೇಲೆ ಅನ್ನುವಂಥ ಕೂಗು ಎದ್ದಿದೆ. ಸೊ ಇದ್ರ ಹೊಣೆಯನ್ನ ಈಗ ಕಾನೂನು ವ್ಯವಸ್ಥೆ ಹೊರಲಿದೆಯಾ ಅನ್ನುವಂಥ ವಿಚಾರ ಜೋರಾಗಿ ಜಟಾಪಟಿಗೂ ಕಾರಣ ಆಗಿರೋದು. ಚರ್ಚೆಗೆ ರಾಷ್ಟ್ರ ಮಟ್ಟದಲ್ಲಿ ವೇದಿಕೆ ಸಜ್ಜುಕೊಂಡಿದೆ ಈ ವಿಚಾರದಲ್ಲಿ. ಇದೇ ಹೊತ್ತಲ್ಲಿ ಸುಪ್ರೀಂ ಕೋರ್ಟ್ನ ಅತ್ಯಂತ ಮಹತ್ವದ ಸೂಚನೆ, ಜೀವನಾಂಶವನ್ನು ನಿರ್ಧಾರ ಮಾಡುವಾಗ ಯಾರು ಪಾರ್ಟಿ ಇದ್ದಾರಲ್ಲ ಅವರ ಬ್ಯಾಕ್ ಗ್ರೌಂಡ್ ಅನ್ನು ಚೆಕ್ ಮಾಡದೆ ಕೊಡೋ ಹಾಗಿಲ್ಲ. ಅತ್ಯಂತ ಮಹತ್ವದ ಸೂಚನೆ ಕೊಟ್ಟಿದೆ. ಯಾರು ಅಪ್ಲೈ ಮಾಡಿರ್ತಾರಲ್ಲ, ಅಂದ್ರೆ ಯಾರು ಜೀವನಾಂಶ ಬೇಡಿರ್ತಾರಲ್ಲ, ಅವರ ಫಿನಾನ್ಷಿಯಲ್ ಮತ್ತು ಅವರ ಎಜುಕೇಶನ್ ಏನಿದೆ, ಸೋಷಿಯಲ್ ಸ್ಟೇಟಸ್ ಏನಿದೆ ಅನ್ನೋದನ್ನ ಅಧ್ಯಯನ ಮಾಡಬೇಕು, ಅದು ವೆರಿಫೈ ಆಗಬೇಕು. ಮತ್ತು ಆಕೆ ಏನು ಕೆಲಸ ಮಾಡ್ತಿದ್ದಾರೆ, ಇಂಡಿವಿಜುವಲ್ ಆಗಿ ಅವ್ರ ಹೆಸರಲ್ಲಿ ಎಷ್ಟು ಅಸೆಟ್ ಇದೆ, ಎಷ್ಟು ಇನ್ಕಮ್ ಇದೆ ಅನ್ನೋದನ್ನ ವೆರಿಫೈ ಮಾಡಬೇಕು. ಮತ್ತು ಆಕೆ ಮದುವೆಗಿಂತ ಮುಂಚೆ ಯಾವ ರೀತಿ ಆ ಆರ್ಥಿಕ ಪರಿಸ್ಥಿತಿಯನ್ನು ಹೊಂದಿದ್ಲು ಅನ್ನೋದು ಗೊತ್ತಾಗಬೇಕು. ಮದುವೆ ಆಗ ಬಂದು ಗಂಡನ ಆರ್ಥಿಕ ಪರಿಸ್ಥಿತಿ ಹೀಗಿದೆ ಅಂದ ಮಾತ್ರಕ್ಕೆ ಅದರ ಆಧಾರದಲ್ಲೇ ಕೇಳಬೇಕಾ, ಆಕೆಯ ಮುಂಚಿನ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನು ನೋಡಬೇಕು ಅಂತ ಕೋರ್ಟ್ ಹೇಳ್ತಾ ಇದೆ ಈಗ. ಮತ್ತು ಗಂಡನ ಆದಾಯ ಮತ್ತು ಆತನ ತಾಕತ್ತನ್ನ ಮೀರಿದ ಡಿಮ್ಯಾಂಡ್ ಅನ್ನು ಕೇಳೋಕ್ ಹೊರಟ್ರೆ ಏನು ಮಾಡೋದಿಕ್ಕಾಗತ್ತೆ? ಇಲ್ಲಿ Atul Subhash ಹೇಳ್ಕೊಂಡಿರೋದು ಅದೇ. ಕೋರ್ಟಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತಾರೆ ಅವರು. ನನಗಿಷ್ಟ ಇನ್ಕಮ್ಮೇ ಇಲ್ವಲ್ಲ, ನಾನು ಇನ್ ಹೆಂಗ್ ಕೊಡ್ಲಿ, ನನ್ನ ಜೀವ ಬಿಡ್ಬೇಕಾಗತ್ತ ಅಷ್ಟೇ ಅಂತ ಹೇಳಿದಾಗ ನೀನು ಸಾಯಿ ಅಂತ ತನ್ನ ಹೆಂಡತಿ ಹೇಳ್ತಾಳೆ. ಅದಕ್ಕೆ ಅಲ್ಲಿದ್ದಂಥ ನ್ಯಾಯಮೂರ್ತಿಗಳು ನಗುತ್ತಾರೆ. ಇದು ಏನ್ ಹಾಗಾದ್ರೆ ಈ ವ್ಯವಸ್ಥೆಯಲ್ಲಿ ಏನಾಗ್ತಾ ಇದೆ ಅನ್ನೋ ಪ್ರಶ್ನೆಯನ್ನ ಮಾಡಿರೋದು. ಒನ್ ಸೈಡೆಡ್ ಆಗಿಬಿಟ್ರೆ ಎಲ್ಲವೂ ಕೂಡ ಬದುಕೋದು ಹೆಂಗೆ ಅನ್ನೋ ಪ್ರಶ್ನೆಯನ್ನು ಕೂಡ ಅಲ್ಲಿ ಬರ್ದಿಟ್ಟಲ್ಲಿ ಮಾಡಿದ್ರು ಅವರು. ಅಂಥದ್ದೆಲ್ಲ ವಿಚಾರಗಳು ನೋಡಿ ಸುಪ್ರೀಂ ಕೋರ್ಟ್ನ ಈ ಸೂಚನೆಯಲ್ಲಿ ಕವರ್ ಆಗ್ತಾ ಇದೆ.
ಬೇಕಾಬಿಟ್ಟಿಯಾಗಿ ನಿರ್ಧಾರಗಳನ್ನು ಮಾಡೋ ಹಾಗಿಲ್ಲ. ಜೀವನಾಂಶ ಆ ಪತ್ನಿಯ, ಮಹಿಳೆಯ ಒಂದು ಡೀಸೆಂಟ್ ಲೈಫ್ ಲೀಡ್ ಮಾಡೋದಕ್ಕೆ, ಮಕ್ಕಳ ಖರ್ಚು ವೆಚ್ಚಗಳನ್ನು ಸರಿದೂಗಿಸ್ಕೊಂಡು ಹೋಗೋದಕ್ಕೆ ಆಗೋ ರೀತಿಯಲ್ಲಿ ಇರಲಿ. ಆದರೆ ಇದನ್ನ ಮೀರಿದ ಯಾವುದಕ್ಕೂ ಅವಕಾಶ ಆಗಬಾರದು, ದೌರ್ಜನ್ಯಕ್ಕೆ ಇಲ್ಲಿ ಅವಕಾಶ ಮಾಡಿ ಕೊಡದಂತಿರಬೇಕು ಅನ್ನೋ ಗೈಡ್ ಲೈನ್ಸ್ಗಳನ್ನ ಈಗ ಸುಪ್ರೀಂ ಕೋರ್ಟ್ ಇದೇ ಹೊತ್ತಲ್ಲಿ ಹೊರಡಿಸಿರೋದು ಸಮಾಜದಲ್ಲಿ ಒಂದು ದೊಡ್ಡ ಬದಲಾವಣೆಗೆ ಇದು ನಾಂದಿಯಾಗತ್ತಾ ಅನ್ನೋ ಚರ್ಚೆಗೆ ಕಾರಣ ಆಗಿದೆ, ಗಮನ ಸೆಳೀತಿದೆ ಈ ಹೊತ್ತಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಸೂಚನೆಗಳು, ಈ ಗೈಡ್ ಲೈನ್ಸ್. ನೋಡಿ, ಇವತ್ತು ಮಹಿಳೆ ಪುರುಷ ಅಂತ ಅಲ್ಲ, ಎರಡೂ ಕಡೆ ಬೇಕಾದಷ್ಟು ದೌರ್ಜನ್ಯ ಇದೆ. ಎಷ್ಟೋ ಕುಟುಂಬಗಳಲ್ಲಿ ಬದುಕಿದ್ರೂ ಕೂಡ ಸತ್ತಂತಿರೋರು ಇದ್ದಾರೆ. ಪಾಪ ಈ ರೀತಿಯಲ್ಲಿ ಜೀವವನ್ನೇ ಬಿಟ್ಟಾಗದ ಸುದ್ದಿ ಆಗತ್ತೆ, ಅಭಿಯಾನ ಆಗತ್ತೆ, ಅವ್ರ ಪರ ಧ್ವನಿ ಎತ್ತುತ್ತಾರೆ. ಆದ್ರೆ ಗಂಡಸರು ಹೆಂಗಸರು ಅಂತಲ್ಲ, ಎರಡೂ ಕಡೆ ಕೌಟುಂಬಿಕ ಕಲಹ, ದೌರ್ಜನ್ಯ, ಇದರಲ್ಲಿ ನೊಂದು ಬೆಂದು ತನ್ನ ಮನೆ ಕಡೆ ಅವ್ರು ಏನ್ ಅನ್ಕೋತಾರೋ ಅಂತ ಕಷ್ಟಪಟ್ಟು ನುಂಗಿಕೊಂಡು ಬದುಕ್ತಿರೋ ಎಷ್ಟೋ ಜನ ಹೆಣ್ಮಕ್ಳಿದ್ದಾರೆ. ಇದೇ ರೀತಿಯಲ್ಲಿ ಗಂಡಸರಿಗೂ ಬೇಕಾದಷ್ಟು ದೌರ್ಜನ್ಯಗಳಾಗ್ತಿರೋದಿದೆ. ವಿಶೇಷವಾಗಿ ಇನ್ ಲಾಸ್, ಮಹಿಳೆಯ ಕಡೆಯವರು ಇರಬಹುದು, ಆಕೆ ತವರು ಮನೆ ಕಡೆಯವರು, ಇಲ್ಲ ಗಂಡನ ತಂದೆ ತಾಯಿ ಅಥವಾ ಇನ್ಯಾರೋ ಅವ್ರ ಕುಟುಂಬದಲ್ಲಿ ಕೈ ಆಡಿಸೋದ್ರಿಂದಾಗಿ, ಇನ್ನೇನೋ ಕೆಲಸದಿಂದಾಗಿ ಇಂತಹ ಎಷ್ಟೋ ಸಮಸ್ಯೆಗಳು ಉಲ್ಬಣ ಆಗಿರೋದಿದೆ. ಈಗಲೂ ಕೂಡ ಉಸಿರುಗಟ್ಟಿಕೊಂಡು ಬದುಕ್ತಿರೋರು, ಸತ್ತಿರೋರ್ದು ಸುದ್ದಿ ಆಗುತ್ತೆ, ಉಸಿರುಗಟ್ಟಿಕೊಂಡು ಬದುಕ್ತಿರೋರು ಎಷ್ಟೋ ಜನ ಇದ್ದಾರೆ. ಕಾದು ನೋಡೋಣ, ಇದೊಂದು ಘಟನೆ ಹಲವಾರು ಬದಲಾವಣೆಗಳಿಗೆ ನಾಂದಿ ಹಾಡಬಹುದೇನೋ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.